ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಶಲು. ಸ್ನೇಹಿತರೆ, ನಾನು ಮತ್ತೊಮ್ಮೆ ನಿಮ್ಮನ್ನ ಕರ್ಕೊಂಡು ಬಂದಿದ್ದೀನಿ ತಕ್ವಾ ಫ್ಯಾಷನ್ಗೆ. ಇಲ್ಲಿ ಹ್ಮ್ ಈಗ ಫ್ಯಾನ್ಸಿ ಐಟಮ್ಸ್ ಗಳನ್ನ ಕೂಡ ನೋಡೋಣ. ನಾವು ಆಲ್ರೆಡಿ ಹಿಂದಿನ ವಿಡಿಯೋಗಳಲ್ಲಿ ನೀವು ನೋಡಿದೀರಾ, ಕಿಡ್ಸ್ ವೇರ್ ನ ನೋಡಿದೀರಾ. ಇಲ್ಲೂ ಸ್ವಲ್ಪ ಆ, ದೊಡ್ಡ ಮಕ್ಕಳ ಸೈಜ್ ಎಲ್ಲ ಇಲ್ಲಿದೆ, ಮತ್ತೆ ಫ್ಯಾನ್ಸಿ ವೇರ್ಸ್ ಕೂಡ ಇಲ್ಲಿದೆ. ಸೊ ಬನ್ನಿ, ಬ್ಯೂಟಿಫುಲ್ ಕಲೆಕ್ಷನ್ ಇದೆ ಸ್ನೇಹಿತರೆ. ಹಾಗಾಗಿ ನಾನು ಇಲ್ಲಿಂದ ಪೂರ್ತಿ ವಿಡಿಯೋ ನಿಮ್ಗೆ ತೋರಿಸ್ತೀನಿ. ಕಾರಣ ಇಷ್ಟೇ, ನಿಮ್ಗೆ ಒಂದಲ್ಲ ಒಂದ್ ರೀತಿಯಲ್ಲಿ ಹೆಲ್ಪ್ ಆಗ್ಲಿ, ನಿಮ್ಮ ಬಿಸ್ನೆಸ್ ಗ್ರೋ ಮಾಡ್ಲಿಕ್ಕೆ ಈ ಶಾಪ್ ನಿಮ್ಗೆ ಹೆಲ್ಪ್ ಆಗ್ಲಿ. ಮತ್ತೆ ಓನರ್ ಸೊ ಇಲ್ಲಿದ್ದಾರೆ, ಸರ್ ಇದ್ದಾರೆ, ಸರ್ ಜೊತೆ ಕೂಡ ಮಾತಾಡೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಹ್ಮ್ ಸೊ ಹೇಳಿ ನಿಮ್ಮ ಬಗ್ಗೆ ಮತ್ತೆ ನಿಮ್ಮ ಶಾಪ್ ಬಗ್ಗೆ ಸ್ವಲ್ಪ ನಮ್ ಪರಿಚಯ ಮಾಡ್ಕೊಡಿ.
ನಮ್ಮ ಶಾಪ್ ನೇಮ್ ತಕ್ವಾ ಫ್ಯಾಷನ್, ಹಿರೇಮಠ ಸೆಂಟರ್ ಅಂತೇಳಿ ಶಂಕರ್ ಮಠ ಅಪೋಸಿಟ್ ಇದೆ ಸರ್. ಹುಬ್ಳಿಯಲ್ಲಿ ಆಲ್ರೆಡಿ ಹೈಲೈಟ್ ಕೂಡ ಆಗಿದೆ. ಇಡೀ ಕರ್ನಾಟಕದಲ್ಲಿ ತಕ್ವಾ ಫ್ಯಾಷನ್ ಅಂತ ಹೇಳಿದ್ರೆ ಸಾಕು, ನಮ್ದು ಶಾಪ್ ಎಲ್ಲ ಆಲ್ರೆಡಿ ಗೊತ್ತಾಗಿದೆ.
ಸೊ ಸರ್, ನಿಮ್ಮಲ್ಲಿ ಬ್ಯೂಟಿಫುಲ್ ಕಲೆಕ್ಷನ್ ಬರ್ತಾ ಇದೆ. ಫಿಫ್ಟೀನ್ ಡೇಸಿಗೊಮ್ಮೆ, ಟೆನ್ ಡೇಸಿಗೊಮ್ಮೆ ಅಪ್ಡೇಟ್ ಆಗ್ತಾ ಇರುತ್ತೆ ಅನ್ನೋದು ಗೊತ್ತಾಯ್ತು. ಸೊ ಈಗ ಏನ್ ಕಲೆಕ್ಷನ್ ಇದೆ ಸರ್ ನಿಮ್ಮಲ್ಲಿ?
ಬನ್ನಿ ಮೇಡಮ್, ತೋರಿಸ್ತೀನಿ. ಹೊಸ ಹೊಸ ಕಲೆಕ್ಷನ್ ದಸರಾ ಮತ್ತು ದೀಪಾವಳಿಗೋಸ್ಕರ ಬಂದಿದೆ, ಆಲ್ರೆಡಿ ತೋರಿಸ್ತೀನಿ ನಿಮಗೆ.
ಹಾ ಸರ್, ಎಸ್, ಬನ್ನಿ ಸ್ನೇಹಿತರೆ, ಕಲೆಕ್ಷನ್ ನೋಡೋಣ.
ಇದು ನೋಡಿ ಮೇಡಮ್, ವಿತ್ ಲೆಗಿನ್ಸ್ ಇದೆ. ವಿತ್ ಲೆಗಿನ್ಸ್ ಬರುತ್ತೆ. ಒನ್ ಏಯ್ಟಿ ರುಪೀಸ್ ಮೇಡಮ್ ಇದು. Only one eighty rupees, big size thirty two forty ವರೆಗೆ ಇದೆ ಒನ್ ಏಯ್ಟಿ ರುಪೀಸ್ ನಲ್ಲಿ.
wow, ಸೊ ಯಾವ ಕ್ಲಾತ್ ಸರ್ ಇದು?
ಇದು ಇಂಪಾರ್ಟೆಂಟ್ ಬಟ್ಟೆ ಇದೆ ಮೇಡಮ್.
Wow, super. So ನೋಡಿ ಸ್ನೇಹಿತರೆ,
ಇದರಲ್ಲೇ ಕೂಡ ತ್ರೀ ಕಲರ್ ಇದೆ. ಇದು ತ್ರೀ ಪಾರ್ಟ್ ಇದೆ ಮೇಡಮ್, ಇಲ್ಲಿ ನೋಡ್ಕೊಂಡ್ಬಿಡಿ ನೀವು.
ಹೌದು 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 ಹೌದು, yes yes,
Only one eighty rupees ಇದೆ.
ಬ್ಯೂಟಿಫುಲ್ ಬ್ಯೂಟಿಫುಲ್.
ಇದು one seventy five rupees madam.
ಹಾ ಸರ್, ಹಾ ಸರ್,
ಇದರಲ್ಲಿ ಫಿಫ್ಟಿ ಡಿಸೈನ್ ಕೂಡ ನಾ ಕೊಡ್ತಾ ಇದ್ದೀನಿ ನಿಮ್ಗೆ.
ಹಾ sir,
Only one seventy five rupees. ಇದ್ರಲ್ಲಿ ನೋಡಿ, ಇದು ಪ್ರಿಂಟ್ ಇದೆ ಒನ್ ಸೆವೆಂಟಿ ಫೈವ್ ರುಪೀಸ್ ನಲ್ಲಿ.
ಹಾ ಸರ್.
ಒನ್ ಸೆವೆಂಟಿ ಫೈವ್ ಇನ್ನೂ ಇದೆ ಮೇಡಮ್. ಇದರಲ್ಲಿ ಡಿಸೈನ್ ತೋರಿಸ್ತಾ ಇದ್ದೀನಿ ನಾನು. One seventy five rupees.
okay Sir, ಇಲ್ಲಿ ಯಾವ ಏಜ್ ಇಂದ ಯಾವ ಏಜಿನ ಮಕ್ಕಳಿಗೆಲ್ಲ ಸಿಗುತ್ತೆ ಸರ್?
Four to twelve year ಮಟ್ಟ ಬರುತ್ತೆ ಮೇಡಮ್. ಡಬಲ್ ಎಕ್ಸ್ ವರೆಗೂ ಇದೆ.
ಓಹೋ ಹೋ ಹೋ ಹೋ, ಸರಿ ಸರ್, ಓಕೆ ಓಕೆ.
ಎಲ್ಲ ಹೊಸ ಹೊಸ ಕಲೆಕ್ಷನ್ ಕೂಡ ಬಂದಿದೆ ಮೇಡಮ್.
ಹಾ ಸರ್,
ಇದು ಕೂಡ ಒನ್ ಸಿಕ್ಸ್ಟಿ ಫೈವ್ ರುಪೀಸ್ ನಲ್ಲಿ ಇದೆ.
Okay. ಇಲ್ಲಿ Super super.
Only one sixty five rupees.
ಹ್ಮ್ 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 ಹ್ಮ್
ಇದು ಬಂದ್ಬಿಟ್ಟು ಒನ್ ಥರ್ಟಿ ರುಪೀಸ್ ಇದೆ ಮೇಡಮ್. ಎಕ್ದಮ್ ರೀಸನೇಬಲ್ ರೇಟ್ ಇದೆ ನೋಡಿ, ಒನ್ ಥರ್ಟಿ ರುಪೀಸ್.
ಹೋ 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 ಹೋ, ಬ್ಯೂಟಿಫುಲ್ ಡ್ರೆಸ್.
ಇದರಲ್ಲಿ ಕೂಡ ತ್ರೀ ಕಲರ್ ಇದೆ ಮೇಡಮ್.
ಸೊ ಸ್ನೇಹಿತರೆ, ಇಲ್ಲಿ ಮತ್ತೊಮ್ಮೆ ನಾನು ನಿಮ್ಗೆ ನೆನ್ಪು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಇರುವಂತದ್ದು ಕೇವಲ ಹೋಲ್ಸೇಲ್ ಮಾತ್ರ.
Wholesale madam, only wholesale. ರಿಟೇಲ್ಗೋಸ್ಕರ ಯಾರು ಕಾಲ್ ಮಾಡಕ್ಕೆ ಹೋಗಬೇಡಿ.
ಹೌದು ಹೌದು. ಸೊ ಇದು ಹೌದು ಹೌದು.
ಟೂ ಫಿಫ್ಟಿ ಸಿಕ್ಸ್ ಮೇಡಮ್ ಇದು, ಟೂ ಫಿಫ್ಟಿ ಸಿಕ್ಸ್.
ಹಾ ಸರ್, ಹಾ ಸರ್,
ಇದು ಲಾಚ ಬಂದ್ಬಿಟ್ಟು ಟೂ ಏಯ್ಟಿ ರುಪೀಸ್ ಮೇಡಮ್. ಇದು ಚಿಕ್ಕ ಮಕ್ಕಳಿದೆ ಮೇಡಮ್, two eighty rupees
ಹಾ sir. ಹ್ಞೂ ಹೋ ಹೋ,
with veil ಬರುತ್ತೆ ಮೇಡಮ್.
ಹಾ sir,
Two eighty rupees big size ಮಟ್ಟ ಕೊಡ್ತೀನಿ, ಡಬಲ್ ಎಕ್ಸ್ ವರೆಗೆ ಇದೆ madam.
Okay okay sir.
ಇದು ಕೂಡ ನೋಡಿ, one sixty five rupees madam ಇದು.
ಹಾಂ ಸರ್, ಹಾಂ ಸರ್.
ಇದರಲ್ಲಿ ಕೂಡ ಮೂರು ಕಲರ್ ಇದೆ. ಇದು ಒನ್ ನೈಂಟಿ ಫೈವ್ ರುಪೀಸ್ ಇದೆ madam. With Palazzo pant ಇದೆ.
Okay okay. ಹೋ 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 ಹೋ.
One ninety five rupees.
Okay
ಇದರಲ್ಲಿ ಕೂಡ ಮೂರು ಕಲರ್ ಇದೆ. ಕಲರ್ ಚಾರ್ಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ತ್ರೀ ಟು ಫೋರ್ ಕಲರ್ ಇದೆ madam. One two three four colour.
Okay sir, ಇದು ಯಾವ ರೇಟ್ ಮಟ್ಟ ನಮ್ಮ ಜನರು ಮಾರಬಹುದು sir?
At least five hundred ಮಟ್ಟ ಸೇಲ್ ಮಾಡಬಹುದು ನೀವು. five hundred ಆಗ್ಲಿಲ್ಲ ಅಂದ್ರೆ ಡಬಲ್ ರೇಟಿಗೆ ನೀವು ಸೇಲ್ ಮಾಡಬಹುದು.
Okay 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 ಓಕೆ. ನಾವ್ ಏನ್ ಪರ್ಚೇಸ್ ಮಾಡಿರ್ತೀವಿ ಅದ್ರ ಡಬಲ್ ರೇಟಿಗೆ ನಾವು ಆರಾಮಾಗಿ ಮಾರ್ಕೊಳ್ಳುವಂಥದ್ದು.
ತ್ರೀ ಫಿಫ್ಟಿ ವರೆಗೆ hundred percent madam, hundred percent madam.
Okay sir, okay.
ಇದು ಕೂಡ ನೋಡಿ, ಒನ್ ನೈಂಟಿ ಫೈವ್ ರುಪೀಸ್ ನಲ್ಲಿ ವೆಸ್ಟರ್ನ್ ಐಟಮ್ ಇದೆ.
ಹಾಂ ಸರ್, ಹಾಂ sir.
One ninety five, only one ninety five rupees.
Yes yes, super super.
ಇದು ಮೀಟಿ ಮಿಡಿ ಐಟಮ್ ಬಂದ್ಬಿಟ್ಟು ಇದು ನೋಡಿ, one sixty five rupees madam ಇದು.
ಹಾಂ ಸರ್, ಹಾಂ sir. Okay,
Only one sixty five.
beautiful.
ಇದರಲ್ಲಿ ಇನ್ನೊಂದು ಕೂಡ ಇದೆ ಮೇಡಮ್, ಜಾಕೆಟ್ ವಿತ್ ಜಾಕೆಟ್ ಇದೆ ಮಿಡಿನಲ್ಲಿ. ಇದು ಕೂಡ ಒನ್ ಸಿಕ್ಸ್ಟಿ ಫೈವ್ ರುಪೀಸ್.
ಹೋ ಹೋ ಹೋ, ವಿತ್ ಜಾಕೆಟ್ ಬರುತ್ತೆ ಇದು.
ಹೌದು ಮೇಡಮ್. ಇದರಲ್ಲಿ ಕೂಡ ಮೂರು ಕಲರ್ ಬರುತ್ತೆ, ತ್ರೀ ಕಲರ್ ಚಾರ್ಟ್ ಇದೆ ಮೇಡಮ್.
ಓಕೆ. ಹ್ಮ್ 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 ಸೊ ಮಿಡಿ ಸ್ನೇಹಿತರೆ, ವಿತ್ ಜಾಕೆಟ್ ಬಂದಿದೆ.
ಇದು ಸಿಂಗಲ್ ಪೀಸ್ ಪೀಸ್ ಪ್ಯಾಕಿಂಗ್ ಇದೆ madam. One ninety five rupees with leggings ಇದೆ ಮೇಡಮ್.
ಹೋ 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 ಹೋ.
ದೊಡ್ಡ ಸೈಜ್ ಇದೆ, ವಿತ್ ಲೆಗಿನ್ಸ್ ಬರುತ್ತೆ ಮೇಡಮ್.
ಓಕೆ. ಹಾಂ ಸರ್, ಹಾಂ ಸರ್, ಹಾಂ.
One ninety five only. ಇದು ಫ್ರಾಕ್ ಬಂದ್ಬಿಟ್ಟು one thirty five rupees madam, only one thirty five rupees.
Wow, super sir,
ನಿಮ್ಮ ವಿಡಿಯೋ ಮುಖಾಂತರ ಎಲ್ಲಾ ವ್ಯೂವರ್ಸ್ಗಳನ್ನ ಚಾಲೆಂಜ್ ಮಾಡ್ತೀನಿ. ನಮ್ ರೇಟ್ ಇಡೀ ಕರ್ನಾಟಕದಲ್ಲಿ ಯಾರಾದ್ರೂ ಕೊಟ್ರೆ ಈ ಪೀಸ್ ನಾನು ಫ್ರೀಯಲ್ಲೇ ಕೊಡ್ತೀನಿ ಮೇಡಮ್.
ಸೂಪರ್. ನಿಜವಾಗ್ಲು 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 ಸ್ನೇಹಿತರೆ.
ಇದು ಕೂಡ ಇದೆ. ಇದು ಜೀನ್ಸ್ ಪ್ಯಾಂಟ್ ಇದೆ, ವೆಸ್ಟರ್ನ್ ಟಾಪ್ ಇದೆ. One thirty five rupees madam ಇದು.
ಹಾ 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 ಹಾ.
One thirty five rupees. Two years twelve years ವರೆಗೆ ಇದೆ ಮೇಡಮ್.
ಹಾ ಸರ್, ಹಾ ಸರ್, ಹಾ ಸರ್.
ತುಂಬಾ ಡಿಸೈನ್ ಇದೆ ಮೇಡಮ್, ತುಂಬಾ ಡಿಸೈನ್ ಇದೆ. ಒಂದು ವಿಡಿಯೋನಲ್ಲಿ ಪಾಸಿಬಲ್ ಇಲ್ಲ ತೋರಿಸೋದು.
ನಿಜವಾಗ್ಲು ನಿಜವಾಗ್ಲು. ಸೊ ಹಾ ಸರ್, ಹಾ sir.
ಇದು ವಿತ್ ಲೆಗಿನ್ಸ್ ಇದೆ, one sixty five rupees ನಲ್ಲಿ ವಿತ್ ಲೆಗಿನ್ಸ್ ಇದೆ.
ಓಕೆ. ಹಾ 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 ಸರ್.
ಇದರಲ್ಲಿ ಕೂಡ ತ್ರೀ ಕಲರ್ ಇದೆ.
Okay sir. So ಇದು ಹೊಸದಾಗಿ ಬಿಸ್ನೆಸ್ ಮಾಡೋರಿಗೆ golden opportunity to be honest. ತುಂಬಾನೇ ಬ್ಯೂಟಿಫುಲ್ ಕಲೆಕ್ಷನ್ ಇದೆ ಸ್ನೇಹಿತರೆ. ಒಮ್ಮೆ ವಿಸಿಟ್ ಮಾಡಿ, ತಗೊಳ್ಳಿಕ್ ಹೋಗ್ಬಿಡಿ, ಆರ್ಡರ್ ಮಾಡ್ಲಿಕ್ಕೆ ಹೋಗ್ಬಿಡಿ, ಫಸ್ಟ್ ಬನ್ನಿ.
One sixty five one sixty five madam, only one sixty five rupees.
Super super sir, super. Hmm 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 sir, ನಿಜವಾಗ್ಲು ಒಮ್ಮೆ ಬಂದು ವಿಸಿಟ್ ಮಾಡಿ, ಸರ್ನ ಶಾಪ್ ನ ವಿಸಿಟ್ ಮಾಡಿ, ಅವ್ರ ಜೊತೆ ಮಾತಾಡಿ, ಇಲ್ಲಿರುವಂತಹ ಕಲೆಕ್ಷನ್ ನ ನೋಡಿ, ಆಮೇಲೆ ನೀವು ಪರ್ಚೇಸ್ ಮಾಡುವಂತದ್ ಬಗ್ಗೆ ಡಿಸೈಡ್ ಮಾಡಿ.
ಇದು ವಿತ್ ಪ್ಲಾಜೋ ಪ್ಯಾಂಟ್ ಇದೆ, two sixty five rupees madam.
ಹಾ ಸರ್, ಹಾ sir.
Single piece box packing ಇದೆ, two sixty five rupees.
Okay okay sir, okay.
Six colour six pattern ಬರುತ್ತೆ ಮೇಡಮ್.
ಹಾ ಸರ್, ಹಾ ಸರ್.
ಪಾರ್ಟಿ ವೇರ್ ಐಟಮ್ ಇದೆ ನೋಡಿ, three fifty rupees.
Super super super.
ಇದರಲ್ಲಿ ಕೂಡ ಸುಮಾರು ಡಿಸೈನ್ ಇದೆ ಮೇಡಮ್.
ಹಾ ಸರ್.
ಇದೊಂದು ಡಿಸೈನ್ ಇದೆ ತ್ರೀ ಫಿಫ್ಟಿ ನಲ್ಲಿ.
Wow, really beautiful. ತುಂಬಾ ಸು- ಸುಂದರವಾದಂತಹ ಫ್ರಾಕ್ ಸ್ನೇಹಿತರೆ. ಸೊ ಅದರಲ್ಲಿ ನಿಜವಾಗ್ಲು ನೀವೊಮ್ಮೆ ತಪ್ಪದೆ ವಿಸಿಟ್ ಮಾಡ್ಲೇಬೇಕು. Super collection.
ಇದು ತ್ರೀ ಫಿಫ್ಟಿ ಇದೆ ನೋಡಿ ಮೇಡಮ್.
ಹಾ ಸರ್, ಹಾ ಹಾ ಹಾ.
ಟ್ವೆಂಟಿ ಡಿಸೈನ್ ಕೂಡ ಇದೆ ಮೇಡಮ್ ಇದರಲ್ಲಿ. Three fifty rupees.
Okay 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 sir, ನನಗೆ ಕೇಳ್ಬೇಕಿತ್ತು, ನೀವು ಈಗಷ್ಟೇ ಒಂದು ಫ್ರಾಕ್ ತೋರಿಸಿದ್ರಿ, ಅದ್ರಲ್ಲಿ ಎಷ್ಟು ಕಲರ್ ಬರುತ್ತೆ ಸರ್ ಅಂತ?
ಸಿಕ್ಸ್ ಕಲರ್ ಇದೆ ಮೇಡಮ್. ಇದರಲ್ಲಿ ತ್ರೀ ಕಲರ್, ಇದರಲ್ಲಿ ತ್ರೀ ಕಲರ್ ಇದೆ.
ಸಿಕ್ಸ್ ಕಲರ್. ಓಹೋ ಹೋ ಹೋ ಹೋ.
ತ್ರೀ ತ್ರೀ ಕಲರ್ ಸಿಗುತ್ತೆ. ಇವಾಗ ಸ್ಟಾಕ್ ಕಡಿಮೆ ಇದೆ ಮೇಡಮ್.
ಹಾ ಸರ್.
ಬೇಕಂದ್ರೆ ಆರ್ಡರ್ ಕೊಟ್ಟರೆ ತರಿಸ್ಕೊಡ್ಬೋದು ನಾನು.
ಎಸ್ ಸರ್, ಬ್ಯೂಟಿಫುಲ್ ಕಲೆಕ್ಷನ್ ಮಾತ್ರ. ಸೊ ಸ್ನೇಹಿತರೆ, ಹೇಳಿರೋ ಪ್ರಕಾರ ಎಲ್ಲಾ ಕಲೆಕ್ಷನ್ ತೋರ್ಸ್ಲಿಕ್ಕಾಗಲ್ಲ.
ಇದು ಒನ್ ಸಿಕ್ಸ್ಟಿ ಫೈವ್ ರುಪೀಸ್ ಇದೆ ಮೇಡಮ್.
ಹಾ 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 ಸರ್, ಹಾ ಸರ್, ಓಕೆ. ಸೊ ಇಲ್ಲಿ ಆ, ಹೇಳಿರೋ ಪ್ರಕಾರ ಸೊ ದೊಡ್ಡ ಸೈಜು ಡಬಲ್ ಎಕ್ಸ್ ಎಲ್ mutton ನಿಮ್ಗೆ ಅವೈಲೇಬಲ್ ಇದೆ. ಸೊ ನೀವು ಆ, ತುಂಬಾನೇ ಸ್ಟಾಕ್ ಇದೆ ಇಲ್ಲಿ.
ರಮಣಿ ಐಟಮ್
ಸೊ ಬನ್ನಿ, ಒಮ್ಮೆ ನೋಡಿ, ಆಮೇಲೆ ಪರ್ಚೇಸ್ ಮಾಡಿ.
ಇದು ಕೂಡ ನೋಡಿ ಮೇಡಮ್.
Wow wow.
ಇದು ಒನ್ ಸೆವೆಂಟಿ ಫೈವ್ ರುಪೀಸ್ ಇದೆ ಮೇಡಮ್. ವಿತ್ ಲೆಗಿನ್ಸ್ ಇದೆ. One seventy five rupees.
Okay, ಹಾ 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 ಹಾ, ಸೂಪರ್ ಸೂಪರ್. ಎಷ್ಟು ಕಲರ್ ಸಿಗುತ್ತೆ ಸರ್?
ತ್ರೀ ಕಲರ್ ಇದೆ ಮೇಡಮ್.
ಹಾ ಹಾ
ಇದು ಕೂಡ ಲೆಗಿನ್ಸ್ ಇದೆ, ಒನ್ ಟ್ವೆಂಟಿ ಫೋರ್ ರುಪೀಸ್.
ಹಾ ಸರ್, ಓಕೆ. ಹಾ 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 ಹಾ.
ಇದರಲ್ಲೂ ಕೂಡ ಲೆಗಿನ್ಸ್ ಇದೆ madam, two twenty seven.
okay, ಹಾ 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 ಹಾ, ಸೂಪರ್ ಸೂಪರ್. ವಿತ್ ಲೆಗಿಂಗ್ಸೇ ಬರುತ್ತೆ ಸರ್?
ಹಾ, ವಿತ್ ಲೆಗಿನ್ಸ್ ಇದೆ ಮೇಡಮ್, ವಿತ್ ಲೆಗಿನ್ಸ್ ಇದೆ. ಇದು ಕೂಡ ಲೆಗಿನ್ಸ್ ಇದೆ ಮೇಡಮ್,
ಓಕೆ ಓಕೆ, ಹಾ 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 ಹಾ, super Super.
two twenty eight.
Okay, ತುಂಬಾ ಸುಂದರವಾದ ಕಲೆಕ್ಷನ್ಗಳಿದಾವೆ ಸ್ನೇಹಿತರೆ. ನೋಡಿದಷ್ಟು ಕಮ್ಮಿ, ಆ ತುಂಬಾ ಸುಂದರವಾಗಿದೆ. ಬಟ್ ಅಷ್ಟು ಕಲೆಕ್ಷನ್ ನನಗೆ ತೋರ್ಸ್ಲಿಕ್ಕೆ ಆಗಲ್ಲ, ವಿಡಿಯೋದಲ್ಲಿ ಲಾಂಗ್ ಆಗುತ್ತೆ. ಸೊ ಬನ್ನಿ, ವಿಸಿಟ್ ಮಾಡಿ.
ಇದು ನೋಡಿ ಲಾಚಾ ಇದೆ ಟೂ ಫಿಫ್ಟಿ ರುಪೀಸ್ನಲ್ಲಿ.
ಹ್ಮ್ ಹಾ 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 ಸರ್.
ಇದು ನೋಡಿ, ಇದರಲ್ಲೂ ಕೂಡ ಮೂರು ಕಲರ್ ಚಾರ್ಟ್ ಬರುತ್ತೆ ಮೇಡಮ್.
ಓಕೆ ಸರ್, ಓಕೆ. ಹಾ ಹಾ ಹಾ.
ಇದು ಕೂಡ ಜೀನ್ಸ್ ಟಾಪ್ ಲೆಗಿನ್ಸ್ ಇದೆ ಒನ್ ಸೆವೆಂಟಿ ಫೈವ್ ರುಪೀಸ್ನಲ್ಲಿ,
ಜೀನ್ಸ್ ಟಾಪ್ ಮತ್ತೆ ಲೆಗ್ಗಿಂಗ್ಸ್. ಓಕೆ, ಹಾ ಹಾ ಹಾ, super super.
one seventy five rupees.
ಓಹೋ ಹೋ ಹೋ.
ಇದು ಮಿಡಿ ಐಟಮ್ ಇದೆ ಒನ್ ಸಿಕ್ಸ್ಟಿ ರುಪೀಸ್ನಲ್ಲಿ.
ಹಾ ಸರ್. ಹ್ಮ್ ಹ್ಮ್ ಹ್ಮ್.
ಇದು ನೋಡಿ.
ಹಾ sir, okay.
One sixty rupees.
One sixty. So ನಿಮ್ಗೆ ಇಲ್ಲಿ ಜೀರೋ ಸೈಜ್ ಇಂದ ಸ್ನೇಹಿತರೆ ಮತ್ತೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಗೆ ಜೀರೋ ಸೈಜ್ ಇಂದ ಆಲ್ಮೋಸ್ಟ್ ಎಲ್ಲಾ ಏಜಿನ ಒಂದು ಸಿಕ್ಸ್ಟೀನ್ ಏಜ್ ಮಟನು ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಬಟ್ಟೆಗಳು ಸಿಗ್ತವೆ ಅಲ್ಲ ಸರ್?
ಹಾಂ, ಇದೆ ಕಾರ್ಡ್ ಕಾರ್ಡ್ ಇದೆ ಸರ್. ಹಾಂ madam, two fif two fifty rupees madam ಇದು.
sixteen age ನವರೆಗೂ ಸಿಗುತ್ತೆ. ಹಾ ಸರ್, ಹಾ ಸರ್.
ಟೂ ಫಿಫ್ಟಿ ಇದರಲ್ಲಿ ಕೂಡ ತ್ರೀ ಕಲರ್ ಇದೆ.
ಓಹೋ ಹೋ ಹೋ.
ಕಸ್ಟಮರ್ ಕೂಡ ಇರ್ತಾರೆ ಮೇಡಮ್, ಅದಕ್ಕೆಲ್ಲ ಶಾಂಪಲ್ ತೋರ್ಸಕ್ ಆಗಲ್ಲ. ಬಟ್ ಎಷ್ಟು ಪಾಸಿಬಲ್ ಇದೆ ಅಷ್ಟು ನಾನು ಪ್ರಯತ್ನ ಮಾಡಿ ನಾನು ತೋರಿಸಿದ್ದೀನಿ.
ನಿಜವಾಗ್ಲು ನಿಜವಾಗ್ಲು.
ಮತ್ತೆ ನೀವು ಒನ್ ಟೈಮ್ ವಿಸಿಟ್ ಮಾಡಿ, ಶಾಪಿಗೆ ವಿಸಿಟ್ ಮಾಡಿ ತಗೊಳ್ರಿ, ಒಳ್ಳೇದೇ ಆಗುತ್ತೆ ನಿಮಗೆ.
Yes yes so thank you sir, thank you so much, thank you so much.
Thank you madam, thank you so much.